ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಏನು ಲಕ್ಷ್ಮಿ, ಗೃಹಲಕ್ಷ್ಮಿ ಬಗ್ಗೆ ಏನೂ ಹೇಳೇ ಇಲ್ಲ, 18th ಇನ್ಸ್ಟಾಲ್ಮೆಂಟಿಂದು ಹೇಳಿಲ್ಲ, 19th ಇನ್ಸ್ಟಾಲ್ಮೆಂಟಿಂದು ಹೇಳಿಲ್ಲ, ಏನು ಎಲ್ಲಿದೆಯಾ ಅಂತ ಕೇಳ್ತಿದ್ದೀರಾ. ಸೊ ಸ್ವಲ್ಪ ಟ್ರಾವೆಲಲ್ಲಿ ಬ್ಯುಸಿ ಇದ್ದೆ. ಸೊ ನೋಡಿರ್ಬೋದು ನೀವು ಟ್ರಾವೆಲಿಂದ ವ್ಲಾಗು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ ಅಪ್ಡೇಟ್ ಕೊಡೋದು ನನ್ನ ಕರ್ತವ್ಯ, ನನಗೆ ನಂಬಿದ್ದೀರಾ ನೀವು. ಸೊ ಹಾಗಾಗಿ ನಾನು ಅಪ್ಡೇಟ್ ಕೊಡಲಿಕ್ಕೆ ಬಂದೆ. ಆ್ಯಕ್ಚುಲಿ 3 ವಿಡಿಯೋ ಪೆಂಡಿಂಗ್ ಇದೆ. ಸೊ ಬ್ಯಾಕ್ ಟು ಬ್ಯಾಕ್ ನಿಮಗೆ ಬರುತ್ತೆ. ಸೊ ನಿಮಗೆ ಕವರ್ ಆಗುತ್ತೆ, ಓಕೆನಾ? ಸೊ 19ನೇ ಇನ್ಸ್ಟಾಲ್ಮೆಂಟಿಂದು ಬಗ್ಗೆ, ಅಂದರೆ ಗೃಹಲಕ್ಷ್ಮಿಯರಿಗೆ 19ನೇ ಕಂತಿನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳಿಸೋಣ ಅಂತ. 18ನೇ ಕಂತು ರಂಜಾನ್ ಮತ್ತು ಯುಗಾದಿ ಟೈಮಿಗೆ ಕರೆಕ್ಟಾಗಿ ಅವಾಗೇ ಬಂತು ಎಲ್ಲರಿಗೂ. ಸೊ ನನಗೂ ಕೈ ಕೂಡ ಬಂತು. ನೋಡಿ, ಬೆವರ್ತಿದ್ದೀನಿ. ಅಂದರೆ ಫುಲ್ಲು ಶೆಕೆ ಇದೆ ಅಲ್ವಾ, ಫ್ಯಾನ್ ಕೂಡ ಹಚ್ಚೋಂಗಿಲ್ಲ, ಹಾಗಾಗಿ ಫುಲ್ಲು ಸ್ವೆಟ್ಟಿಂಗ್ ಆಗ್ತಾಯಿದೆ. ಅದೇ ಹೇಳಿದ್ನಲ್ಲ, 18ನೇ ಕಂತಂತೂ ಬಂತು. ಅದು 18ನೇ ಕಂತು ಯಾವಾಗಿಂದು? ಜನ್ವರಿ ತಿಂಗಳದು 18ನೇ ಕಂತು. ಸೊ ಫೆಬ್ರವರಿಗೆ 19ನೇ ಕಂತು ಬರಬೇಕಿತ್ತು. ಸೊ ಇನ್ನೂ ಯಾರಿಗೂ 19ನೇ ಕಂತು ಬಂದಿಲ್ಲ. ಯಾಕಂದರೆ 18ನೇ ಕಂತು ತನಕ ಎಲ್ಲರಿಗೂ ಖಾತೆಗೆ ಬಂದಿದೆ. ಬಟ್ ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣಂತೆ ಅವ್ರಿಗೆ ಯಾವಾಗ ಬರುತ್ತೆ ಅಂತ. ಸೊ ಕಾಯಿರಿ, ಯಾಕಂದರೆ ಎಲ್ಲರಿಗೂ ಡಿಸ್ಪ್ಯಾಚ್ ಆಗಬೇಕಲ್ವ. ಸೊ ಸ್ವಲ್ಪ ಜನಕ್ಕೆ ಬಂದಿಲ್ಲ, ಸ್ವಲ್ಪ ಜನಕ್ಕೆ ಬಂದಿರುತ್ತೆ. ಆ್ಯಕ್ಚುಲಿ ನನಗೂ 17ನೇ ಕಂತು ಬೇಗ ಬಂತು, ಸಾರಿ 18ನೇ ಕಂತು ಬೇಗ ಬಂತು, 17ನೇ ಕಂತು ತುಂಬ ಲೇಟಾಗಿ ಬಂತು. ಹಾಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಸರ್ಕಾರಕ್ಕೆ ನಾವು ಸಹಕರಿಸೋಣಂತೆ. ಕರೆಕ್ಟ್ ಆವತ್ತಿನ ದಿನವೇ ಯುಗಾದಿ ಟೈಮಿಗೆ 18ನೇ ಕಂತು ಬಂತು. ಸೊ ಇನ್ನೂ ಏನಪ್ಪ 19ನೇ ಕಂತಿನ ಬಗ್ಗೆ ಇವಾಗ ಇನ್ಫಾರ್ಮೇಷನ್ ತಂದಿರೋದು ಅಂದರೆ, 19ನೇ ಕಂತು ನೋಡಿ, ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೂ 4-5 ದಿನಗಳಲ್ಲಿ 19ನೇ ಕಂತು ಸಹಿತ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಆಗಲೇ ಕಳಿಸಿದ್ದಾರೆ. ಯಾಕೆ ಅಂದರೆ ಮಾರ್ಚ್ ಇಯರ್ ಎಂಡ್ ಅಲ್ವಾ. ಸೊ ಅಲ್ಲಿಗೆ ನಾವು ಎಲ್ಲ ಬ್ಯಾಂಕಿಗಳಿಗೆ ಎಲ್ಲ ವ್ಯವಹಾರ 1 ಇಯರಿಗೆ ಕರೆಕ್ಟಾಗಿ ಅದು ಎಲ್ಲ ಸಾರ್ಟ್ ಔಟ್ ಆಗಬೇಕಲ್ವ. ಸೊ ಆಡಿಟಿಂಗ್ ನಡೀತಿರುತ್ತೆ ಎಲ್ಲ, ಅದೆಲ್ಲ ಬ್ಯಾಂಕಿಂದು ಎಲ್ಲ ಕ್ರಾಸ್ ವೆರಿಫಿಕೇಷನ್ ಎಲ್ಲ ಆಗ್ತಿರುತ್ತಲ್ವ. ಸೊ ಇಯರ್ ಎಂಡಿಗೆ ಎಲ್ಲ ಕ್ಲೋಸ್ ಮಾಡಲೇಬೇಕು ಅವರು. ಹಾಗಾಗಿ ಮಾರ್ಚಿಗೆ 20ನೇ ಕಂತು ಅಲ್ಲಿ ತನಕ ಕ್ಲೋಸ್ ಆಗಲೇಬೇಕು. ಸೊ ಹಾಗಾಗಿ 19ನೇ ಕಂತು ಅಮೌಂಟು ರಿಲೀಸ್ ಆಗಿದೆ. ಇನ್ನು 4, 5 ದಿನಗಳಲ್ಲಿ ಎಲ್ಲರ ಖಾತೆಗೂ ಅಮೌಂಟ್ ಬರುತ್ತೆ, ಮತ್ತೆ 2000 ರೂಪಾಯಿ ಬರುತ್ತೆ ನೋಡಿ. ಈ ತಿಂಗಳು ಫಸ್ಟಲ್ಲೇ ಒಂದು ಕಂತು ತೊಗೊಂಡ್ವಿ, ಈಗಾಗಲೇ ಇನ್ನೊಂದು ಕಂತು ತೊಗೊಳಕ್ಕೆ ರೆಡಿ ಆಗಿದ್ದೀವಿ. ಸೊ ಯಾರೆಲ್ಲ ಇನ್ನೂ ಹಿಂದಿನ ಕಂತು ಬಂದಿಲ್ಲೋ ದಯವಿಟ್ಟು ವೇಟ್ ಮಾಡಿರಿ. ಯಾರಿಗೂ ಬರಲ್ಲ ಅಂತ ಏನಿಲ್ಲ, ಎಲ್ಲರಿಗೂ ಬರುತ್ತೆ. ಏನು ಒಂದು ವಾರ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಎಲ್ಲರ ಖಾತೆಗೂ ಬಂದೇ ಬರುತ್ತೆ ಅಮೌಂಟು. ಇದರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ. ಪ್ರತಿ ಸತಿ ಹೇಳ್ತಿದ್ದಂಗೆ ನಾನು ವಿಡಿಯೋನಲ್ಲಿ ಹೇಳ್ತಾನೆ ಇರ್ತೀನಿ, ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ. 18 ಕಂತು ಅಂದರೆ 18 ಇಂಟು 2 ಹಾಕ್ರಿ, 36,000 ರೂಪಾಯಿ. ಯಾರೂ ಕೊಡಲ್ಲ ಫ್ರೆಂಡ್ಸ್, ಹೌದಾ? 36,000 ರೂಪಾಯಿ ಅಮೌಂಟು ಎಲ್ಲರಿಗೂ ಯೂಸ್ ಆಗುವಂಥದ್ದು. ಮತ್ತು ಮೊನ್ನೆ ನಾನು ಫೇಸ್ಬುಕ್ಕಲ್ಲಿ ನೋಡ್ತಿರ್ಬೇಕಾದ್ರೆ ಯಾರೋ ಒಂದು ಹೆಣ್ಮಗಳು ಹೇಳಿದ್ದು, ಗೃಹಲಕ್ಷ್ಮಿ ಅಮೌಂಟನ್ನು ನಿಮಗೆ ದುಡಿಯೋಕ್ಕಾಗಲ್ವಾ, ಹಾಗೆ ಹೀಗೆ ಅಂತ ಏನೋ ಹೇಳ್ತಿದ್ಲು. ಅವಳು ಹೆಂಗಂದರೆ ಫ್ರೀ ಬಸ್ ಯೂಸ್ ಮಾಡ್ತಿದ್ದಾಳಂತೆ, ಫ್ರೀ ಕರೆಂಟ್ ಯೂಸ್ ಮಾಡ್ತಿದ್ದಾಳಂತೆ, ಮಾತ್ರ ಗೃಹಲಕ್ಷ್ಮಿ ಅಮೌಂಟ್ ತೊಗೊತಿಲ್ಲಂತೆ. ಅವಳೇನೋ ದುಡಿತಿದ್ದಾಳೆ, ತೊಗೊತಿದ್ದಾಳೆ, ಓಕೆ, ತೊಗೊತಿಲ್ಲ. ಬೇರೆಯವ್ರಿಗೆ ಎಷ್ಟು ಜನಕ್ಕೆ ಯೂಸ್ ಆಗಿದೆ ಗೊತ್ತೇನಮ್ಮ? ಸುಮ್ಮನೆ ಕಮೆಂಟ್ ಮಾಡಿ ಮಾತಾಡೋದಲ್ಲ. ಆ್ಯಕ್ಚುಲಿ ಹಳ್ಳಿಯಲ್ಲಿ ಮತ್ತು ಸಣ್ಣ ಸಣ್ಣ ಸಂಸಾರಗಳು ಎಷ್ಟೊಂದು ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟು ತುಂಬಾ ಯೂಸ್ ಆಗಿದೆ. ಸರ್ಕಾರಕ್ಕೆ ನಾವು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ನಮ್ಮಂಥ ಸಾಮಾನ್ಯ ಮಹಿಳೆಯರಿಗೂ 2000 ರೂಪಾಯಿ ಅಮೌಂಟ್ ಬರುತ್ತೆ ಅಂದರೆ, ನಾನೇ ನೋಡಿ ಮೊನ್ನೆ ಬಂದಿದ್ದೆ 2000 ರೂಪಾಯಿ ಕೂಡಿಟ್ಟು ನಾವು ತಿರುಪತಿ ಟ್ರಿಪ್ಪಿಗೆ ನಮ್ಮ ಮನೆಯವ್ರು ಸ್ವಲ್ಪ ನಾನು ಸ್ವಲ್ಪ ಹಾಕಿ ಹೋಗಿ ಬಂದ್ವಿ. ಸೊ ಯೂಸೇ ಆಯ್ತಲ್ವ, ಎಲ್ಲೂ ಏನೂ ಇದು ಆಗಿಲ್ಲ. ನಾನಂತೂ ಪ್ರತಿ ಸರಿ ಸಿಲಿಂಡ್ರಿಗಂತಲೇ ಇಟ್ಟಿರ್ತೀನಿ ಅದು 2000 ರೂಪಾಯಿ ಅಮೌಂಟ್. ಸೊ ಹಾಗಾಗಿ ನಮಗೆ ಯೂಸ್ ಆಗೇ ಆಗುತ್ತೆ ಅಮೌಂಟ್, ಯೂಸ್ ಆಗಲ್ಲ ಅಂತೇನಿಲ್ಲ, ದುಡಿಯಲ್ಲ ಅಂತೇನಿಲ್ಲ, ಎಲ್ಲ ಹೆಣ್ಮಕ್ಳು ದುಡಿತಾರೆ. ಬಟ್ ಅದರಲ್ಲಿ ಒಂದು 2000 ರೂಪಾಯಿ ಬೋನಸ್ ಬಂದರೆ ಅದ್ರ ಖುಷಿ ಎಷ್ಟಿರುತ್ತೆ ಗೊತ್ತಾ? ಅದು ತೊಗೊಂಡವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಅದ್ರ ಖುಷಿ ಏನು ಅಂತ, ತೊಗೊಂಡಿಲ್ದವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಹೌದು, ಸರ್ಕಾರ ಹಾಗೆ ಹೀಗೆ ಅಂತಾರೆ. ಯಾವ ಸರ್ಕಾರ ಹೆಂಗಿದ್ರೂ ನಮ್ಮಂಥ ಮಹಿಳೆಯರಿಗೂ ಒಂದು ಪ್ರಾಧಾನ್ಯ ಕೊಟ್ಟಿದ್ದಾರಲ್ವ, ಅದು ಗ್ರೇಟ್ ಅನ್ಬೇಕಷ್ಟೆ. ಫ್ರೀ ಬಸ್ಸಲ್ಲಿ ಅಡ್ಡಾಡ್ತೀನಿ ಅಂತೀಯ, ಮತ್ತು ಯಾಕೆ ಅಡ್ಡಾಡ್ತೀಯ? ದುಡ್ಡು ಕೊಟ್ಟು ಅಡ್ಡಾಡ್ಬೋದಲ್ವ, ದುಡ್ಡು ಕೊಟ್ಟು ಹೋಗ್ಬೋದಲ್ವ? ಫ್ರೀ ಕರೆಂಟ್ ಯಾಕೆ ಯೂಸ್ ಮಾಡ್ತೀರಾ? ನಾವು ಆಧಾರ್ ಕಾರ್ಡ್ ಹೋಗಿ ಕೊಟ್ಟರೆ ಅಷ್ಟೇ ಫ್ರೀ ಕರೆಂಟ್ ಯೂಸ್ ಮಾಡೋಕ್ಕೆ ಬರೋದು. ಸೊ ಇವೆಲ್ಲ ಬೇಡ. ಸರ್ಕಾರದಿಂದ ಬರುವಂಥ ಬೆನಿಫಿಟ್ಸು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಿದ್ದಾರೆ. ಅವರೇನು BJPಗೆ ಓಟ್ ಹಾಕ್ದವರು ತೊಗೋಬೇಡ್ರಿ, ಕಾಂಗ್ರೆಸ್ಸಿಗೆ ಓಟ್ ಹಾಕ್ದವ್ರು ಅಷ್ಟೇ ತೊಗೊಳ್ರಿ ಅಂತ ಏನೂ ಹೇಳಿಲ್ಲ. ಎಲ್ಲ ಮಹಿಳೆಯರು, ಪ್ರತಿಯೊಂದು ಮಹಿಳೆಗೂ ಅವರು ಎಲ್ಲರಿಗೂ ಹೇಳಿರೋದು, ಗೃಹಲಕ್ಷ್ಮಿ ಅಮೌಂಟ್ ತೊಗೊಳ್ರಿ, ಶಕ್ತಿ ಯೋಜನೆ ಯೂಸ್ ಮಾಡ್ಕೊಳ್ರಿ, ಆಮೇಲೆ ನಿರುದ್ಯೋಗಿಗಳಿಗೆ ಅದು ಸಹಾಯಧನ ಬರುತ್ತಲ್ಲ ಅದು ಯೂಸ್ ಮಾಡ್ಕೊಳ್ರಿ, ಎಲ್ಲ ಥರನೂ ಬೆನಿಫಿಟ್ ಹೇಳಿದ್ದಾರೆ. ಸೊ ಎಲ್ಲನೂ ಯೂಸ್ ಮಾಡ್ಕೊಳೋಣಂತೆ. ಸೊ ಇನ್ನೇನು 19ನೇ ಕಂತು ಎಲ್ಲೆಲ್ಲೋ ಹೋಯಿತು ಸ್ವಲ್ಪ ಮ್ಯಾಟ್ರು, ಬಟ್ ಅದು ಹೇಳೋ ಅವಶ್ಯಕತೆ ಇತ್ತು. ನನಗೆ ಸಿಟ್ಟು ಬಂತು ಅವತ್ತು ನೋಡಿ, ನಾನು ಗೃಹಲಕ್ಷ್ಮಿ ವಿಡಿಯೋ ಮಾಡ್ತಾನೇ ಹೇಳೋಣ ಅಂತಲೇ ಸುಮ್ಮನಿದ್ದೆ. ಸೊ ನೋಡಿ, ಗೃಹಲಕ್ಷ್ಮಿ 19ನೇ ಕಂತು ಆದಷ್ಟು ಬೇಗ ನಮ್ಮೆಲ್ಲರ ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಖುಷಿನೇ ಅಲ್ವಾ ಫ್ರೆಂಡ್ಸ್? ಸೊ ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.